ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಲಕ್ಷ್ಮಿ ಹಬ್ಬ, ವರಮಹಾಲಕ್ಷ್ಮಿದ ಹಾರ್ದಿಕ ಶುಭಾಶಯಗಳು ಅಂತ ತಮ್ಮೆಲ್ಲರಿಗೂ. ನಾನು ಆಲ್ರೆಡಿ ಕಮ್ಯುನಿಟಿ ಟ್ಯಾಬಲ್ಲಿ ಪೋಸ್ಟ್ ಮಾಡಿದ್ದೆ, ನೀವು ನೋಡಿರ್ಬೋದು. ಸೊ ನಮ್ಮನೇಲಿ ಲಕ್ಷ್ಮಿ ಯಾವ ರೀತಿ ಕುಣಿಸಿದ್ದೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಲಕ್ಷ್ಮಿ ಕುಣ್ಸೋದಕ್ಕೆ ಮುಂಚೆ ಮೊದಲು ಅಂದರೆ ಬಾಳೆ ಎಲೆ ಹಾಕ್ಕೊಂಡು ಅದ್ರ ಮೇಲೆ ರಂಗೋಲಿ ಹಾಕ್ಕೊಂಡು ಅದ್ಮೇಲೆ ಅರ್ಶಿನ ಕುಂಕುಮ ಹಚ್ಕೊಂಡು ಅಕ್ಕಿ ಮತ್ತು ಒಂದು ತಮ್ಗೆಯಲ್ಲಿ ನೀರು ಇಟ್ಕೊಂಡು ಅದಾದಮೇಲೆ ಅದಕ್ಕೂ ಕೂಡ ಪೂಜೆ ಮಾಡಿಕೊಂಡು ಲಾಸ್ಟು ಅಂದರೆ ರಾತ್ರಿನೇ ಮಡ್ಚಿ ಇಟ್ಕೊಂಡಿರೋ ಅಂಥ ಸೆಟ್ ಮಾಡಿ ಇಟ್ಕೊಂಡಿರೋ ಅಂಥ ಸೀರೆನ ಉಡಿಸ್ತಾ ಇದ್ದೀನಿ. ಸೀರೆನ ನಾವು ಇದ್ರಲ್ಲಿ ಬೇಕಾದರೂ ಅಂದರೆ ಕ್ಲಿಪ್ಸಲ್ಲಿ ಬೇಕಾದರೂ ಉಟ್ಕೋಬೋದು ಅಥವಾ ಪಿನ್ ಬೇಕಾದ್ರೂ ಮಾಡ್ಕೋಬೋದು. ಅದಾದಮೇಲೆ ನಾನಿಲ್ಲಿ ಸ್ಟೆಪ್ ಬೈ ಸ್ಟೆಪ್ ಉಡ್ಸಿರೋದ್ರಿಂದ ಸ್ವಲ್ಪ ಮೇಲೆ ಒಂದು ಕೆಳಗಡೆ ಮಾಡ್ಕೊಂಡಿದ್ದೀನಿ, ಅದಾದಮೇಲೆ ಈಸಿ ಆಗುತ್ತೆ ಅಂತ. ಸೊ ಅದಾದಮೇಲೆ ನಾನಿಲ್ಲಿ ಕೈಗಳನ್ನ ಫಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ನಿನ್ನೆ ಕೈಗಳನ್ನೆಲ್ಲ ಫಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದರಿಂದ ಬ್ಲೌಸ್ ಪೀಸು ಕೂಡ ಕಟ್ ಮಾಡಿ ಇಟ್ಕೊಂಡಿರೋದ್ರಿಂದ ನಂಗೆ ಸ್ವಲ್ಪ ಹೆಲ್ಪ್ಫುಲ್ ಆಗಿದೆ ಕೈಗಳನ್ನೆಲ್ಲ ಫಿಕ್ಸ್ ಮಾಡೋದಕ್ಕೆ. ನೀವು ಪಿನ್ಸ್ಗಳನ್ನ ಹೈಡ್ ಮಾಡ್ಕೊತ ಹಾಕೋಬೋದು ಅಥವಾ ಸ್ವಲ್ಪ ಕಾಣಿಸ್ತಲೇ ಇರೋ ಥರ ಒಳಗೆ ಮಾಡ್ಕೋಬೋದು. ಸೊ ಇವಾಗ ಇಲ್ಲೊಂದು ಪಿನ್ ಹಾಕ್ಕೊಂಡ್ರೆ ನೀಟಾಗಿ ಕುತ್ಕೊಳುತ್ತೆ ಅಂತ ನೋಡ್ಕೊತಾ ಇದ್ದೀನಿ. ಸೊ ಇವಾಗ ಸೆರಗು ಹಾಕ್ಕೊತಾ ಇದ್ದೀನಿ. ನಾನು ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ನಾಯ್ಸ್ ಕೇಳಿಸ್ತಿರ್ಬೋದು ನಾಯಿಗಳದ್ದು, ಅದು ಯಾಕೋ ಗೊತ್ತಿಲ್ಲ, ಯಾಕೋ ನಾಯ್ಸ್ ಬರ್ತಾನೆ ಇದೆ. ಸೊ ನಾನು ಈ ರೀತಿ ಹಾಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ನಿಧಾನಕ್ಕೆ ಫಿಕ್ಸ್ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಇದು ಕೂಡ ಸ್ವಲ್ಪ ತಮಗೆ ಕಾಣಿಸ್ಬಾರ್ದು, ಆ ರೀತಿ ಫಿಕ್ಸ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಸೊ ಇವಾಗ ಕೆಳಗಡೆ ಹಾಕಿರೋ ಅಂಥ ಏನು ಕ್ಲಿಪ್ಸ್ನೆಲ್ಲ ತಕ್ಕೊಂಡಿದ್ದೀನಿ. ಇವಾಗ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊತೀನಿ. ಮೇಲೆ ಮತ್ತು ಕೆಳಗಡೆ ಎರಡು ನೆರಿಗೆಗಳನ್ನ ಕೂಡ ನೀಟಾಗಿ ಸ್ಪ್ರೆಡ್ ಮಾಡ್ಕೊತಾ ಹೋಗ್ತೀನಿ. ನಾನಿಲ್ಲಿ ಸ್ಪ್ರೆಡ್ ಮಾಡ್ಕೊಂಡು ಆದಮೇಲೆ ಒಂದು ಲುಕ್ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ. ನನಗೆ ಈ ಲುಕ್ಕು ಇಷ್ಟ ಆಯಿತು, ಬಟ್ ಕಾಲ್ಗಳನ್ನ ಫಿಕ್ಸ್ ಮಾಡಿದ್ಮೇಲೆ ಯಾಕೋ ಇಷ್ಟ ಆಗಲಿಲ್ಲ ಅಂತ ಅನಿಸ್ತು. ಸೊ ಅದಾದಮೇಲೆ ನಾನು ಮತ್ತೆ ಇದನ್ನು ತೆಗೆದ್ಬಿಟ್ಟೆ. ಅದಕ್ಕೆ ಮುಂಚೆ ನಾನು ಡಾಬು ಕೂಡ ಹಾಕ್ಕೊಂಡಿದ್ದೀನಿ ನೋಡಿ. ಇದು ಹೊಸ್ದಾಗಿ ತೊಗೊಂಡೆ ಡಾಬ್ನ, ಲಕ್ಷ್ಮಿ ಹಬ್ಬಕ್ಕೋಸ್ಕರ ಅಂತಲೇ ಪರ್ಚೇಸಿಂಗಲ್ಲಿ ನಾನು ತೊಗೊಂಡಿದ್ದು. ಸೊ ನಮ್ಮ ಮನೆಯವರು ಕೂಡ ಎದ್ದು ಓಡಾಡ್ತಾಯಿದ್ರು. ನಾನು ಇಲ್ಲಿ ಪದ್ಮಾಸನದಲ್ಲಿ ಕುಣ್ಸೋಣ ಅಂತ ನೋಡ್ಕೊತಾ ಇದ್ದೀನಿ, ಯಾವ ರೀತಿ ಕುಣ್ಸೋಣ ಅಂತ. ಮೊದಲನೇದಾಗಿ ನಾನು ಯಾವ ರೀತಿಯೂ ಹೋಮ್ವರ್ಕ್ ಏನೂ ಮಾಡ್ಕೊಂಡಿಲ್ಲ, ಆ ಕ್ಷಣದಲ್ಲಿ ಕುಣಿಸ್ಬೇಕಲ್ವ, ಆವಾಗ ಕುಣ್ಸಿರೋದಷ್ಟೇ. ಇದು ಫೈನಲ್ ಲುಕ್ಕು ನಾನು ತೋರಿಸ್ತಾ ಇರೋದು. ಅಂದರೆ ಇದು ನನ್ನ ಮಗ ಮಾಡಿರೋ ಕ್ಯಾಪ್ಚರ್ ಮಾಡಿರೋ ಅಂಥದ್ದು ವಿಡಿಯೋ. ಸೊ ಇಲ್ಲೆಲ್ಲ ಅಂದರೆ ಕಂಠದಲ್ಲೆಲ್ಲ ಸ್ವಲ್ಪ ಹಗ್ಗ ಎಲ್ಲ ಕಾಣಿಸ್ತಿತ್ತಲ್ಲ, ಹಗ್ಗ ಇನ್ the sense ದಾರ ಎಲ್ಲ ಕಾಣಿಸ್ತಿತ್ತಲ್ಲ, ಸೊ ಅದನ್ನೆಲ್ಲ ಹೈಡ್ ಮಾಡೋದಕ್ಕೆ ಈ ರೀತಿ ಚೋಕರು ಮತ್ತು ಇದನ್ನು ಹಾಕ್ಕೊತಾ ಇದ್ದೀನಿ. ಇದು ಲಾಸ್ಟ್ ವೀಡಿಯೋದಲ್ಲೂ ಕೂಡ ನಾನು ನಿಮಗೆ ತೋರಿಸಿದ್ದೆ. ಲಾಸ್ಟ್ ವೀಡಿಯೋದಲ್ಲಿ ನಾನು ಕಾಮನ್ನಾಗಿ ಹಾಕ್ಕೊಂಡಿದ್ದೆ, ಅಂದರೆ ಒಂದು ಕಾಲು ಕೆಳಗಡೆ ಬಿಟ್ಟಿರೋದು, ಒಂದು ಕಾಲು ಮೇಲಿರೋದಂತ ಹಾಕ್ಕೊಂಡಿದ್ದೆ. ನಾನು ಲಾಸ್ಟಿಗೆ ಅದೇ ರೀತಿಯೇ ಉಡ್ಸಿದ್ದು, ಅದೇ ಮಾಡ್ಕೊಂಡಿದ್ದು. ಇದು ಯಾವ ರೀತಿ ಬೇಕಾದ್ರೂ ಮಾಡ್ಕೊಬೋದು, ಕಾಲು ಕೈ ಎಲ್ಲ ಇರೋದ್ರಿಂದ. ಅದಾದಮೇಲೆ ನಾನು ಜಡೆ ಕೂಡ ಇಟ್ಕೊಂಡಿದ್ದೀನಿ, ಜಡೆ ಬಿಲ್ಲೆ. ಅದಾದಮೇಲೆ ಲಾಸ್ಟಿಗೆ ಫಿಕ್ಸ್ ಮಾಡ್ತೀನಿ. ಈಗ ಬಳೆಗಳನ್ನೆಲ್ಲ ಹಾಕ್ಕೊತಾ ಇದ್ದೀನಿ.
ಈ ಬಳೆಗಳನ್ನ ನಮ್ಮ ರೂಪನ ಮದುವೆಗೆ ಅಂತ ತಗೊಂಡಿರೋದು. ಆ್ಯಕ್ಚುಲಿ ದೇವ್ರಿಗೆ ಹಾಕ್ಬಿಟ್ಟು ನಾನು ಹಾಕ್ಕೊಳೋದ್ರೆ ಒಳ್ಳೆಯದು ಅಂತ. ಸೊ ಅದರಿಂದ ಫಸ್ಟು ದೇವ್ರಿಗೆ ಹಾಕ್ಬಿಡೋಣ ಅಂತ ಹಾಕಿದ್ದೀನಿ. ಮತ್ತು ಇದೆಲ್ಲ ಆದಮೇಲೆ ದೇವ್ರಿಗೆ ವಿಳೆದೆಲೆ ಇಕ್ಕೊತ ಬರ್ತೀನಿ. 3 ಇಡ್ಬೋದು ಅಥವಾ 5 ಇಡ್ಬೋದು, 9 ಇಡ್ಬೋದು. ಕೆಲವು ಮಾವಿನೆಲೆ ಕೂಡ ಇಡ್ತಾರೆ ಕೆಲವರು. ನೀವು ನಿಮ್ಮಲ್ಲಿ ಪದ್ಧತಿ ಯಾವ ರೀತಿ ಇದೆಯೋ ಆ ರೀತಿ ಇಟ್ಕೊತಾ ಬರ್ಬೋದು. ಅದಾದಮೇಲೆ ಕಣ್ಣು ಮುಂದೆ ಬರೋ ಥರ ನಾನು ಏನು ಹೇಳೋದು, ಇದು ಕಾಯಿನ ಫಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಕಾಯಿನ ಅರಿಶಿನ ಕುಂಕುಮ ಹಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದಾದ ಮೇಲೆ ಇವಾಗ ಮುಖವಾಡಕ್ಕೆ ಎಲ್ಲ ರೆಡಿ ಮಾಡ್ಕೊಂಬಿಡ್ತಾ ಇದ್ದೀನಿ. ಮುಖವಾಡದಲ್ಲಿ ಆಲ್ರೆಡಿ ನಾನು ಹುಬ್ಬು ಮತ್ತು ಕಣ್ಗಳಿಗೆಲ್ಲ ಸ್ವಲ್ಪ ತೀರ್ಥ ಅಂದರೆ ಇದನ್ನೆಲ್ಲ ಇಟ್ಬಿಟ್ರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದು ರೀತಿ. ಸೊ ಇದು ಫೈನಲ್ ಲುಕ್ಕು ಈ ರೀತಿ ಆಗಿದೆ. ಅರಿಶಿನ ಕುಂಕುಮ ಅಕ್ಷತೆ ಕೂಡ ಇಟ್ಕೊಂಡಿದ್ದೀನಿ. ಇವಾಗ ಫಿಕ್ಸ್ ಮಾಡಿದ್ದೀನಿ. ನಾನಿಲ್ಲಿ ಫಸ್ಟು ಪ್ಲಾಸ್ಟಿಕ್ ಫ್ಲವರ್ಸ್ನ ಇಟ್ಕೊಂಡಿದ್ದೀನಿ. ಯಾಕಂದರೆ ಫ್ಲವರ್ ರೇಟು ತುಂಬಾ ಜಾಸ್ತಿ ಇತ್ತು, 200 ರೂಪಾಯಿ ಮಾರೇನೋ ಹೇಳಿದ್ರು ನಮ್ಮ ಮನೆಯವರು. ಸೊ ಅದರಿಂದ ಮೊದಲು ಅದಾದಮೇಲೆ ನ್ಯಾಚುರಲ್ ಫ್ಲವರ್ಸ್ ಅಂದರೆ ಇದೆಲ್ಲ ಆದಮೇಲೆ ಸ್ವಲ್ಪ ನ್ಯಾಚುರಲ್ ಫ್ಲವರ್ಸ್ ಇಟ್ಕೊಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಫೈನಲ್ ಲುಕ್ಕು. ನಿಜವಾಗ್ಲೂ ಇವಾಗ ಇದು ವಿಡಿಯೋದಲ್ಲಿ ನೋಡ್ಬೇಕಾದ್ರೆ ಚೆನ್ನಾಗಿ ಕಾಣಿಸ್ತಿದೆ, ಬಟ್ ಅವತ್ತು ನನಗೆ ನಿದ್ದೆ ಮೂಡೋ ಏನು ಕತೆನೋ ಗೊತ್ತಾಗಲಿಲ್ಲ, ಚೆನ್ನಾಗಿ ಕಾಣಿಸ್ಲಿಲ್ಲ ಅನಿಸ್ತು. ಅದಾದಮೇಲೆ ಕೆಳಗಡೆ ಬಿಟ್ಬಿಟ್ಟೆ, ಅದು ಕಾಲ್ನಲ್ಲಿ ಒಂದು ಕಾಲು ಕೆಳಗಡೆ ಒಂದು ಕಾಲು ಮೇಲೆ ಬಿಟ್ಬಿಟ್ಟೆ. ಅದಾದಮೇಲೆ ಫಸ್ಟು ನಾವು ಬೆಳಗ್ಗೆ ಆಗಿರೋದ್ರಿಂದ ನಾನು ಮನೆ ದೇವರಿಗೆ ಪೂಜೆ ಮಾಡಿಕೊಂಡು ನೈವೇದ್ಯ ಮಾಡ್ಕೊಂಬಿಡ್ತಾಯಿದ್ದೀನಿ. ಕಾಯಿ ಎಲ್ಲ ಉಡ್ಕೊತಾ ಇದ್ದೀನಿ. ಫಸ್ಟು ನಾವು ಯಾವುದೇ ಪೂಜೆ ಮಾಡೋದಕ್ಕೆ ಮುಂಚೆ ನಮ್ಮ ಮನೆ ದೇವ್ರನ್ನ ಪೂಜೆ ಮಾಡಿ ಅದಾದಮೇಲೆ ಬೇರೆ ದೇವ್ರನ್ನ ಪೂಜೆ ಮಾಡಬೇಕು, ನನಗೆ ಗೊತ್ತಿರೋ ಅಂಥ ಪದ್ಧತಿ. ಸೊ ಅದೇ ರೀತಿ ನಾನು ಇದು ಮಾಡ್ಕೊತಾ ಹೋಗಿದ್ದೀನಿ. ಅದಾದಮೇಲೆ ನಾನು ಲಕ್ಷ್ಮೀ ಪೂಜೆ ಮಾಡ್ಕೊಳೋಕ್ಕೆ ಬಂದಿದ್ದೀನಿ. ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಮುಂಚೆ ನಾವು ವಿಘ್ನ ವಿನಾಶಕ ವಿನಾಯಕನ ಪೂಜೆ ಮಾಡಬೇಕು, ಗಣೇಶನ ಪೂಜೆ ಮಾಡಬೇಕು. ಅದಕ್ಕೆ ಗೆಜ್ಜೆಬತ್ತಿ ಹೂಬತ್ತಿ ಎಲ್ಲ ಇಡಬೇಕು. ಲಕ್ಷ್ಮಿಗೂ ಇಡಬೇಕು, ಸೊ that ಗಣೇಶನಿಗೂ ಇಡಬೇಕು. ಫಸ್ಟು ಗಣೇಶನಿಗೆ ಪೂಜೆ ಮಾಡಿಕೊಂಡು ಅದಾದಮೇಲೆ ಲಕ್ಷ್ಮಿಗೆ ಪೂಜೆ ಮಾಡೋಣ ಅಂತ ಬಂದಿದ್ದೀನಿ. ಮೊದಲನೇದಾಗಿ ನಾನೆಲ್ಲ ಇದು ಮಾಡ್ಕೊತಾ ಇದ್ದೀನಿ, ಅಂದರೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊತಾ ಇದ್ದೀನಿ. ಅದಾದಮೇಲೆ ನಾನು ಲಕ್ಷ್ಮಿಗೆ ಇಟ್ಕೊತಾ ಹೋಗ್ತೀನಿ. ನಿಮಗೆ ಆಲ್ರೆಡಿ ಇದೆಲ್ಲ ಪ್ರೊಸೀಜರ್ ಗೊತ್ತೇ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಮುಂಚೆ ನಾವು ವಿಘ್ನ ವಿನಾಶಕನ್ನ ಪೂಜೆ ಮಾಡಿಬಿಟ್ಟು ಅದಾದಮೇಲೆ ಲಕ್ಷ್ಮೀ ಪೂಜೆ ಮಾಡಬೇಕು ಅಂತ. ಸೊ ಇದಾದಮೇಲೆ ನಾನು ಲೋಟಸ್ ತಂದಿದ್ದರು 2. ಸೊ ಅದನ್ನು ಆ ಕಡೆ ಈ ಕಡೆ ಇಟ್ಬಿಟ್ಟು, ಅದು ನ್ಯಾಚುರಲ್ ಫ್ಲವರ್ ಆಗಿರೋದ್ರಿಂದ ಅದಾದಮೇಲೆ ಇಟ್ಬಿಟ್ಟು ಅದಾದಮೇಲೆ ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇವಾಗೆಲ್ಲ ಪೂಜೆ ಅಂದರೆ ಊದ್ಗಡ್ಡಿ ಬೆಳಗಿದ್ದು ಆಗಿದೆ, ನೈವೇದ್ಯ ಮಾಡ್ಕೊತಾ ಇದ್ದೀನಿ. ನಾನು ನೈವೇದ್ಯ ಮಾಡೋಕ್ಕೆ ಮುಂಚೆ ಎಲ್ಲ ಪ್ಲೇಟ್ಸಲ್ಲಿ ಏನೇನು ನಾವು ಐಟಮ್ಸು ಅಂದರೆ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಕರ್ಜಿಕಾಯಿ ಅಂತ ಎಲ್ಲ ಇಟ್ಟಿದ್ವಲ್ಲ, ಸೊ ಅದನ್ನೆಲ್ಲನೂ ಮುರ್ಕೊಂಡು ಅದಾದಮೇಲೆ ಕಾಯಿನೂ ಕೂಡ ನೀವಳಿಸ್ಬಿಟ್ಟು ಹೊಡ್ಕೊತಾ ಬರ್ತೀನಿ. ಅದಾದಮೇಲೆ ನಮ್ಮ ಮನೇಲಿ ಏನೇನು ನಾವು ಅಡುಗೆಗಳನ್ನ ಮಾಡಿದ್ವೋ ಅದನ್ನೆಲ್ಲನೂ ಇಟ್ಕೊತೀನಿ. ನಮ್ಮ ಮನೇಲಿ ಅಡುಗೆ ಯೂಶ್ವಲಾಗಿ ನಾವು ಮಾಡಿರೋದು ಬಂದು ಒಬ್ಬಟ್ಟು ಕಾಮನಾಗಿ ಮಾಡಲೇಬೇಕು. ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಮತ್ತು ಚಿತ್ರಾನ್ನ, ಕಾಳುಗೊಜ್ಜು, ಮತ್ತು ಹೆಸ್ರುಬೇಳೆ, ಮತ್ತು ಉಪ್ಪಿನಕಾಯಿ ಮಾಮೂಲಿ ಇದ್ದೇ ಇರುತ್ತೆ. ಸೊ ಅದಾದಮೇಲೆ ಮಜ್ಜಿಗೆ ಎಲ್ಲ ಮಾಡಿಕೊಂಡು ಅದನ್ನು ಕೂಡ ನೈವೇದ್ಯ ಮಾಡ್ಕೊಂಬಿಡ್ತೀನಿ. ಇದು ಈ ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಲ್ಲ, ಅದೇನೇ ನಾನು ನೈವೇದ್ಯ ಮಾಡ್ಕೊತಾ ಇರೋದು. ಅದಾದಮೇಲೆ ನಾನು ಎಲ್ಲ ಒಂದು ಒಟ್ಟಿಗೆ ಸೇರಿಸಿ ಕೂಡ ನೈವೇದ್ಯ ಮಾಡಿಕೊಂಡು ಅದಾದಮೇಲೆ ಪೂಜೆ ಮಾಡ್ಕೊತಾ ಹೋಗ್ತೀನಿ. ಇದು ಆ್ಯಕ್ಚುಲಿ ಪೂಜೆ ಮಾಡಬೇಕಾಗಿರೋದು ಇದೇ ರೀತಿ ನನಗೆ ಗೊತ್ತಿರೋ ಪ್ರಕಾರ. ಅದಾದಮೇಲೆ ನಾನು ಬುಕ್ನ ಓದ್ತೀನಿ. ಅಂದರೆ ಇಲ್ಲಿ ಲಕ್ಷ್ಮೀ ಇದೆ ಅಂತ ಇರುತ್ತಲ್ವ, ಆ ಬುಕ್ನ ಓದ್ತೀನಿ. ಅದಾದಮೇಲೆ ನಾನು ಮತ್ತೆ ಮಂಗಳಾರತಿ ಬೆಳಗಿ ಇದು ಮಾಡ್ತೀನಿ. ಇಲ್ಲಿ ನಾವು ಕೆಂಪು ಆರತಿ ಇಟ್ಕೊಂಡಿದ್ದೀವಲ್ಲ, ಅದು ನಾವು ಲಾಸ್ಟಿಗೆ ಕದಲಿಸ್ತೀವಲ್ಲ, ಅಂದರೆ 9:30 10 ಗಂಟೆಯಲ್ಲಿ ನಾವೆಲ್ಲ ಊಟ ಮಾಡಿ ಆದಮೇಲೆ ಕದಲಿಸ್ತೀವಲ್ಲ, ಆ ಟೈಮಿಗೆ ಮುಂಚೆ ನಾವು ಇದನ್ನು ಮಾಡಿಬಿಟ್ಟು ಕದಲಿಸ್ಬೇಕು. ಅಂದರೆ ಎಲ್ಲ ಅಂದರೆ ಏನಂತ ಹೇಳ್ತಾರೆ, ಎಲ್ಲ ದೃಷ್ಟಿ ಬಿದ್ದಿರುತ್ತಲ್ಲ, ಕುಂಕುಮ ಎಲ್ಲ ಕೊಡ್ತೀವಲ್ಲ, ದೃಷ್ಟಿ ಬಿದ್ದಿರುತ್ತಲ್ಲ, ಅವರೆಲ್ಲ ಬಂದು ನೋಡಿರ್ತಾರಲ್ಲ. ಸೊ ಅದಾದಮೇಲೆ ನಾನು ಕುಂಕುಮ ಕೊಟ್ಬಿಟ್ಟು ಅದಾದಮೇಲೆ ಕದಲಿಸ್ಬೇಕು. ಸೊ ಈ ರೀತಿ ನಾನು ಸಿಂಪಲಾಗಿ ಅರೇಂಜ್ ಮಾಡಿದ್ದೆ. ನಾನು ನೋಡಿ ಕಾಲನ್ನ ಕೆಳಗಡೆನೇ ಬಿಟ್ಟಿದ್ದೀನಿ. ನನಗೆ ಯಾಕೋ ಅವತ್ತು ನಂಗೆ ಸೆಟ್ ಆಗಲಿಲ್ಲ, ಬಟ್ ವೀಡಿಯೋದಲ್ಲಿ ನೋಡಿದ್ರೆ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನಿಸ್ತು. ಸೊ ನೆಕ್ಸ್ಟ್ ಟೈಮ್ ನೋಡೋಣ, ನಾವು ಅದೇ ರೀತಿ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಅದಾದಮೇಲೆ ನಾವು ಮಧ್ಯಾಹ್ನ ಆಗಿತ್ತು, ನಾನು ನನ್ನ ಕಸಿನ್ಸು ಮತ್ತು ನಮ್ಮ ಚಿಕ್ಕಪ್ಪನೆಲ್ಲ ಇನ್ವೈಟ್ ಮಾಡಿದ್ದೆ ಊಟದಕ್ಕೆ. ಸೊ ಅವರೆಲ್ಲ ಬಂದಿದ್ದರು, ಮಜಾ ಎಲ್ಲ ಮಾಡ್ತಾಯಿದ್ರು ಮಾತಾಡಿಕೊಂಡು. ಸೊ ಅದನ್ನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿರ್ತೀನಿ. ಇವನು ಆಟಾಡ್ತಿರೋನು ಬಂದು ಮಯೂರ್ ಅಂತ, ನನ್ನ ತಂಗಿ ಮಗ.
ಕಶ್ವಿಗೆ ಕಚ್ಚಿ.
ಇವರು ಸಾರಿ ಹಾಕ್ಕೊಂಡಿದ್ದಾರಲ್ಲ, ಅವರು ಬಂದು ಅವರು ನಮ್ಮ ಕಸಿನ್ನೇ ಸೌಮ್ಯ ಅಂತ. ಅದಾದಮೇಲೆ ಅವ್ರ ಯಜಮಾನ್ರು ಇಲ್ಲಿ ಊಟ ಮಾಡ್ತಾ ಇದ್ದಾರೆ.
Happy birthday to you. Happy birthday to you. ಹೆಂಗ್ ನಿಂತೈತ್ ನೋಡು. ಏಯ್ ಕೂದ್ಲು ಕಣ ಅವ್ಳು ಕೂದ್ಲು. ಅಲ್ಲಪ್ಪ.
ಎಲ್ಲೈತೆ ಇಲ್ಲಿ ಮಿರರು?
ಅಲ್ಲಿ. ಹ್ಞೂ.
ಈಗ್ಲಾ ಕೊಟ್ಬಿಡು.
ಹ್ಞೂ, ಕೊಡ್ತೀನಿ ಕೊಡ್ತೀನಿ, ಕೂಚೋಣ. ಎಲ್ಲ ಎಲ್ಲ ಆಯ್ತು ಮೇಕಾ.
ಇವ್ರುಗಳಿಗೆಲ್ಲ ಕುಂಕುಮ ಕೊಟ್ಬಿಟ್ಟು ತಾಂಬೂಲ ಕೊಟ್ಟೆ. ನಮ್ಮ ಅಜ್ಜಿ ಏನು ಹಾಸ್ಪಿಟಲಲ್ಲಿರೋದ್ರಿಂದ ESIಯಲ್ಲಿದ್ದರು, ಅವ್ರಿಗೆ ಸ್ಟಂಟ್ ಹಾಕಬೇಕಾಗಿತ್ತು. ಸೊ ಅದರಿಂದ ಅವ್ರು ಬರೋಕ್ಕಾಗಿರಲಿಲ್ಲ. ನಮ್ಮಮ್ಮ ಕೂಡ ಬರೋಕ್ಕಾಗಿರಲಿಲ್ಲ, ಯಾಕಂದರೆ ನಮ್ಮಮ್ಮ ಅವ್ರನ್ನ ನೋಡ್ಕೊತಾ ಇರೋದ್ರಿಂದ. ಸೊ ಅವ್ರಿಗೂ ಮತ್ತು ನಮ್ಮ ಅಜ್ಜಿಗೆ ಮತ್ತು ನಮ್ಮ ಕಂಟಿಗೆಲ್ಲ ಪಾರ್ಸಲ್ ಕೂಡ ತಗೊಂಡೋಗಿ ಅಂತ ಆಲ್ರೆಡಿ ನಾನು ಪ್ಯಾಕ್ ಮಾಡಿಟ್ಟಿದ್ದೆ. ಅವರೆಲ್ಲ ಮಾತಾಡಬೇಕಾದ್ರೇ ಅವಾಗವಾಗ ಸ್ವಲ್ಪ ಪ್ಯಾಕ್ ಮಾಡ್ತಾ ಇದ್ದೆ. ಇವರೆಲ್ಲ ಕುಂಕುಮ ಎಲ್ಲ ಹಚ್ಕೊಂಡು ಒಂದು ಒಂದು ಏನಿಲ್ಲ ಅಂದ್ರೂ ಒಂದು ಕಾಲು ಗಂಟೆ 20 ನಿಮಿಷ ಆಯಿತು ಬಿಡಿ. ಅಷ್ಟರಲ್ಲಿ ನಾನು ಪ್ಯಾಕ್ ಮಾಡಿಬಿಟ್ಟೆ, ಯಾಕಂದರೆ ಜಾಸ್ತಿ ಕೂಡ ಮಾಡಿದ್ದೆ. ಅದಾದಮೇಲೆ ನಾವು ಅವರು ಕೂಡ ಬರ್ತಾರೆ ಅಂತ ಅಂದ್ಕೊಂಡಿದ್ವಲ್ಲ, ಸೊ ಅದರಿಂದ ನಾನೆಲ್ಲ ಪ್ಯಾಕ್ ಮಾಡಿಬಿಟ್ಟು ಅವ್ರಿಗೆ ರೆಡಿ ಮಾಡಿ ಇಟ್ಟಿದ್ದೆ. ಅದಾದಮೇಲೆ ಅವ್ರು ಹೋಗೋ ಟೈಮ್ಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಇವಾಗೆಲ್ಲ ಕುಂಕುಮಗಳ ಇಟ್ಕೊತಾ ಇದ್ದಾರೆ.
ಏಯ್, ನೀನ್ ತಕ್ಕೊಂಬೇಕಾದ್ರೆ ಏನ್ ಮಾಡ್ತಿದ್ದೆ?
ನೋಡು, ನನ್ನ ತಲೆಯಲ್ಲಿರೋ ಹೂವ ಬಗ್ಗುದ್ರೆ ಕಿತ್ಕೊಂಡು ಅದು ಹಾಕ್ತವ್ನೆ.
ತಾ.
ಏ ಕಷ್ಟ ತಡಿಯಪ್ಪ, ಕಾಲಿಗೆ ಬೀಳ್ತಿದೆ. ನಮಸ್ಕಾರ ಮಾಡ್ತೀಯ? ಕಾಲು
ಕಾಲು ಬೀಳಲ್ಲ. ಎಲ್ಲ ಒಂದೊಂದೇ ಕೊಡಿ ಬಂದ್ರು ಬಾಳೆಹಣ್ಣು, ಅದಕ್ಕೆ ನಾವು ಒಂದೊಂದೇ ಕೊಟ್ಟಿರೋದು.
ಹ್ಞೂ ಕಣಮ್ಮ, ಎಲ್ಲ ಕೊನೆ ಐತೆ ಮನೇಲಿ. ಬೆಳಗ್ಗೆ ತಂದ್ಕೊಟ್ಟವ್ರ ಅಂಕಲ್.
ನಂಗೆ ನಂಗೆ ನಂಗೆ.
ನಡೀರಿ ಹೋಗೋಣ. ಇದೇನಲ್ವಾ ಬ್ಯಾಗ್ ತಗೊಳಪ್ಪ.
ಇದು ಪಕ್ಕದ ಮನೆಯವ್ರು ಬಂದಿರೋದು ಬೆಳಿಗ್ಗೆ.
ಬ್ಯಾಗ್ ಅಲ್ಲ, ನಂದು ಬೇಡ. ಅದೇನದು?
ಪಾರ್ಸಲ್.
ಯಾರಿಗೆ?
ಎಲ್ಲಾರ್ಗು.
ಅಜ್ಜಿಗಂತೆ.
ಅಜ್ಜಿ ಬರಲ್ಲ, ನಾಳೆಗೆ ಬರೋದು ಬೇಡ, ಸಾಕು.
ಅಜ್ಜಿ
ನಾಳೆಗೆ ಅಂತೆ.
ಸಾಯಂಕಾಲಕ್ಕೆ ಬರೋದು.
ಕಾಯಿ ಸಿಕ್ಬೋದಲ್ಲ.
ಅಪ್ಪ, Hi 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 hi.
ಇದು ಗಗನ, ಹೆಸರು ಬೇಳೆ, ಹೆಸರು ಬೇಳೆ ತಿನ್ಬಿಡು, ಇಲ್ಲ ಫ್ರಿಜ್ಜಲ್ಲಿ ಇಟ್ಟಿಟ್ಕೊಡು.
ದೊಡ್ಡಪ್ಪನ್ ಕಳ್ಸೋದು.
ಒಂದ್ ಬಾಕ್ಸ್ ನಿಮ್ದಿತ್ತೆ, ಕೊಟ್ಟಿದ್ದೀನಿ ವಾಪಸ್.
ಅಯ್ಯೋ, ಬಾಯ್ ಮಾಡು, ಹೋಗೋಣ ಬಾ. ನೋಡಿ ಇಲ್ಲಿ ಬಾ.
ಇನ್ನೊಂದು. ಹಾ, ನಾನು ಅವಾಗ್ಲೇ ನೋಡ್ದೆ.
ಇದು ಯಾರು ಇಟ್ಕೊಳ್ಳೋದಿದ್ದು?
ಸೌಮ್ಯ.
ನನಗೆ.
ಸಮಯ ಏನಾದ್ರು ತಗೊಂಡೋಗಿ.
ಏ ಬೇಡ ಬೇಡ ಸುಮ್ಮನೆ.
ಹಣ್ಣು ಇದು ಕರ್ಜಿಕಾಯಿ ಅಂತ.
ಇದೇನು ಇಷ್ಟೊತ್ತು ಕಾಯ್ತು?
ಸಾಂಬಾರು.
ಇವಾಗ ಸಂಜೆ ಆಗಿದೆ. ಸಂಜೆ ದೀಪ ಕೂಡ ಹಚ್ಚಿದ್ದೀನಿ. ಅದಾದಮೇಲೆ ಇಲ್ಲಿ ಲಕ್ಷ್ಮೀ ದೇವರಿಗೆ ದೀಪ ಹಚ್ಚೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಇದು ಕೂಡ ವಿಡಿಯೋ ಮಾಡಿರೋದು ಬಂದು ನನ್ನ ಮಗ. ನಾನು ಅಷ್ಟರಲ್ಲಿ ರೇಷ್ಮೆ ಸೀರೆ ಎಲ್ಲ ಉಟ್ಕೊಂಡು ರೆಡಿಯಾಗಿದ್ದೆ. ಅದಾದಮೇಲೆ ಸ್ವಲ್ಪ ಫೋಟೋಗಳ್ನ ಕೂಡ ಆ್ಯಡ್ ಮಾಡಿರ್ತೀನಿ, ನಿಮಗೆ ಇಷ್ಟ ಆದರೆ ನೋಡಿ. ಇದಾದಮೇಲೆ ನಾನು ಊದ್ಗಡ್ಡಿ ಬೆಳಗ್ಬಿಟ್ಟು ಅದಾದಮೇಲೆ ಪೂಜೆ ಮಾಡ್ಕೊತ ಬಂದುಬಿಡ್ತೀನಿ. ಬನ್ನಿ ಪೂಜೆ ಮಾಡೋಣ. ಈ ವಿಡಿಯೋ ಮಾಡ್ತಿರೋದು ಬಂದು ನನ್ನ ಮಗ ಎಷ್ಟು ಶೇಕ್ ಮಾಡಿದ್ದಾನೆ ನೋಡಿ, ಅದು ಝೂಮ್ ಮಾಡೋದಂತೆ ಬ್ಲರ್ ಮಾಡೋದಂತೆ ಅಂತ ಎಲ್ಲ ಮಾಡಿಬಿಟ್ಟಿದ್ದಾನೆ. ಸೊ ಅದಾದಮೇಲೆ ನಾನು ನೋಡಿಬಿಟ್ಟು ಬೇಜಾರು ಮಾಡಿಕೊಂಡೆ, ಏನಕ್ಕೋ ಈ ಥರ ಎಲ್ಲ ಮಾಡಿದ್ಯಾ ಅಂತ. ಸೊ ನೋಡಿ, ಇದನ್ನು ಪೂಜೆ ಮಾಡಬೇಕಾದ್ರೂ ಕೂಡ ಇದೇ ರೀತಿಯೇ ಮಾಡ್ತಾ ಇದ್ದ. ಝೂಮ್ ಮಾಡೋದು, ಬ್ಲರ್ ಮಾಡೋದು, ಅಳ್ಳಾಡ್ಸೋದು ಎಲ್ಲ ಮಾಡ್ತಾ ಇದ್ದ.
ಹೇಳಮ್ಮ ಶ್ಲೋಕಗಳನ್ನ. ಇಲ್ದಲೇ ಇದ್ದಾಗ ಎಲ್ಲನೂ ಹೇಳ್ತೀಯಲ್ಲಮ್ಮ. ಆರತಿ ಬೇಡ, ಏನೇನು ಹೇಳ್ತೀಯಲ್ಲ.
ಆರತಿ ಬೆಳಗುವ ಅನ್ನಪೂರ್ಣೆಗೆ, ಆರತಿ ಬೆಳಗುವ ಆದಿಶಕ್ತಿಗೆ, ಆರತಿ ಬೆಳಗುವ ಲೋಕಮಾತೆಗೆ, ಆರತಿ ಬೆಳಗುವ ಅನ್ನದಾತೆಗೆ, ಆರತಿ ಬೆಳಗುವ ಬಾಳಿಗೆ ಬೆಳಕನ್ನು ಬೇಡುವ, ಕುಂಕುಮ ಪ್ರೀತಿಗೆ ಕುಂಭದಾರತಿ, ಕಾಮಿತ ವರದೆಗೆ ಕಾಂತದಾರತಿ, ಕಮಲಲೋಚನೆಗೆ ಕರ್ಪೂರದಾರತಿ, ಕಮಲಲೋಚನೆಗೆ ಕರ್ಪೂರದಾರತಿ, ಹೊನ್ನ ಬಲೆಗೆ ಹೊಂಬಣ್ಣದಾರತಿ, ಆರತಿ ಬೆಳಗುವ ಬಾಳಿಗೆ ಬೆಳಕನ್ನು ಬೇಡುವ, ಕುಂಕುಮ ಪ್ರೀತಿಗೆ ಕುಂಭದಾರತಿ, ಕಾಮಿತ ವರದೆಗೆ.
ಪೂಜೆ ಎಲ್ಲ ಮಾಡಿದಾದಮೇಲೆ ಮುತ್ತೈದೆಯರೆಲ್ಲ ಬರ್ತಾಯಿದ್ರು. ಕುಂಕುಮ ಕೊಡೋದಕ್ಕೆ ಮತ್ತು ತೊಗೊಳೋದಕ್ಕೆ ಎರಡಕ್ಕೂ ಕೂಡ ಬರ್ತಾಯಿದ್ರು. ಸೊ ಅದರಿಂದ ನಾನು ರೆಡಿಯಾಗಿ ಕುತ್ಕೊಂಡು ಅದಾದಮೇಲೆ ಮುತ್ತೈದೆಯರಿಗೆ ತಾಂಬೂಲ ಎಲ್ಲನೂ ಕೂಡ ಸೆಟ್ ಮಾಡ್ಕೊತಾ ಇದ್ದೆ. ನನ್ನ ಮಗಳು ಕೂಡ ಸಾಥ್ ಕೊಡ್ತಾಯಿದ್ಲು. ಯಾಕಂದರೆ ನನ್ನ ಮಗಳು ಪುಟ್ಟು ಗೌರಿ ಆಗಿರೋದ್ರಿಂದ ಅವಳು ಕೂಡ
ಬರೋದಕ್ಕೆ ಎಲ್ಲ, ಅಂದರೆ ಎಲ್ಲರ ಜೊತೆ ಹೋಗೋದಕ್ಕೆ ಎಲ್ಲನೂ ಇಷ್ಟ ಆಗ್ತಾಯಿತ್ತು. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thanks for watching, friends.